Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಸಿಂಹರಾಶಿಯವರು ಸಾಮಾನ್ಯವಾಗಿ ಮಾತಾಡೋಲ್ಲ. ಮಾತಾಡಿದ್ರೆ ತುಂಬಾ ತೂಕದ ಮಾತಿರುತ್ತೆ, ತಡಬಡಾಯಿಸಿ ಮಾತಾಡೋದಿಲ್ಲ ಅವರು. ತುಂಬಾ ಒತ್ತಡಕ್ಕಾಗ್ಬಿಟ್ರು ಅಂದ್ರೆ ಸುಮ್ಮನೆ ಕುತ್ಕೊಬಿಡ್ತಾರೆ, ಮಾತಾಡೋದೇ ಇಲ್ಲ. ಗಮನಿಸಿ ನೋಡಿ, ಸಿಂಹರಾಶಿಯವರಿಗೆ ತುಂಬಾ ಒತ್ತಡದ ಕೆಲಸಗಳು ಹಾಕಿದರೆ ಮಾಡುವುದಿಲ್ಲ. ಗಮನಿಸಿ ನೋಡಿ, ಸಿಂಹರಾಶಿಯವರು ಸೇವಕರಾಗಿ ಕೆಲಸ ಮಾಡೋಲ್ಲ. ತುಂಬಾ ಸಿಂಹರಾಶಿಯವರು ಗಮನಿಸಿ ನೋಡಿ, ಒಂದ್ ಪುಟ್ಟ ಹೋಟ್ಲಾದ್ರೂ ಇಟ್ಕೊಬಿಟ್ಟಿರ್ತಾರೆ, ತಿಂಡಿ ಅಂಗಡಿ ಇಟ್ಕೊಬಿಟ್ಟಿರ್ತಾರೆ, ಒಂದ್ ಬೇಕರಿ ಅಂಗಡಿ ಇಟ್ಕೊಬಿಟ್ಟಿರ್ತಾರೆ, ಒಂದ್ ಚಿಕ್ಕದೊಂದು ಏನೋ ಒಂದು ತಮ್ಮ ಮಟ್ಟಿಗೆ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡೋಕ್ ನೀವು ಇಷ್ಟಪಡೋಲ್ಲ. ಹೌದು ಅಲ್ವೋ? ನೀವು ಕಂಟೆಂಟ್ ಅಲ್ಲಿ ಹಾಕ್ತೀರಾ ನೋಡಿ. ತುಂಬಾ ಜನ ನಮ್ ಕಂಟೆಂಟ್ ಅನ್ನ ಲೈಕ್ ಮಾಡಿ ಶೇರ್ ಮಾಡ್ತಿದ್ದೀರಾ. ನಿಜವಾಗ್ಲೂ ಹೊಸದಾಗಿ ನೋಡ್ತಿರೋರು ಅಲ್ಲೊಂದು ಬೆಲ್ ಬಟನ್ ಒತ್ಕೊಳ್ಳಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಹಲವಾರು ವಿಚಾರಧಾರೆಗಳು ಸಾವಿರಾರು ಕಂಟೆಂಟ್ ಗಳನ್ನ ತುಂಬಿಸಿದ್ದೇವೆ. ಅದನ್ನ ತಾವು ನೋಡ್ಬೋದು, ಆಟೋಮೆಟಿಕಲಿ ಬರ್ತಾ ಇರುತ್ತೆ. ರಾಶಿಯ ಅಂತರ್ಗತವಾಗಿ, ಗ್ರಹಗಳ ಅಂತರ್ಗತವಾಗಿ ಇನ್ನೊಂದು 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 ಅನ್ನತಕ್ಕಂಥದ್ದು. ಸಿಂಹರಾಶಿಯವರಿಗೆ ಮಾತ್ರವೇ ಯಾವ ರಾಶಿಗೂ ಇಲ್ಲದೊಂದು ಒಂದು ಬಲ ಹೇಳ್ತಾನೆ. ಹೌದು, ಸಿಂಹರಾಶಿಯವರಿಗೆ ಮಾತ್ರ ಜೀವನ ಪರ್ಯಂತ ತುಂಬಾ ದೊಡ್ಡ ನೋವು, ನಷ್ಟ, ಕಷ್ಟ, ಒದ್ದಾಟ ಬರುವುದಿಲ್ಲ. ಆಮೇಲೆ ಇನ್ನೊಂದು ವಿಚಿತ್ರ, ಸಿಂಹರಾಶಿಯವರಿಗೆ ಮದುವೆ ನಂತರ ಭಾಗ್ಯೋದಯ ಆಗಿರುತ್ತೆ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತೀರಿ. ಮಂಜುಳಾ, ಮೋಹಿನಿ, ಮೋನಿಕಾ, ಮಧುಮಿತಾ, ನೀವು ನೋಡಿ, ಹೆಣ್ಣು ಮಕ್ಕಳಾದರೂ ಸ್ತ್ರೀಯರಾದರೂ ಮದುವೆ ಆದ್ಮೇಲೆ ನೀವು ಯಾವ ರೀತಿ ಬದಲಾಗಿದ್ದೀರಿ ನೋಡಿ. ಒಂದು ಅಂಗಡಿಗೆ ಹೋಗೋಕೆ, ಮನೆಯಿಂದ ಓಣಿ ದಾಟ್ಕೊಂಡು ಹೊರಗಡೆ ಹೋಗೋಕೆ ಒಂದ್ ಲಂಗ ದಾವಣಿ ಹಾಕೊಂಡು ಓಡಾಡ್ತಿದ್ದಂತ ಅಮ್ಮಂದ್ರು ನೀವು. ಏನಂದ್ರೆ ಏನು ಗೊತ್ತಿಲ್ಲ, ಅಪ್ಪನ ಮಡ್ಲಲ್ಲಿ ಬ ಬೆಳೆದವರು. ನೋಡಿ, ಮದುವೆ ಆದ ಮೇಲೆ ಎಷ್ಟು ಜವಾಬ್ದಾರಿಗಳನ್ನ ತಗೊಂಡಿದ್ರೆ, ಇಡೀ ಮನೆಯ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿಗಳನ್ನ ತೆಗೆದುಕೊಂಡಿರುತ್ತೀರಿ. ಇದು ಪರಮಾತಿ ಪರಮ ಸತ್ಯ. ಅದನ್ನ ನೀವು ಒಂದ ನಿಮ್ ತಾಯಿನೇ ಸಹಿಸಲ್ಲ, ಇಲ್ಲ ನಿಮ್ ಅತ್ತೆನೇ ಸಹಿಸಲ್ಲ, ಆ ತರದೊಂದು ನೋವಾಗಿರುತ್ತೆ. ಹೌದೋ ಅಲ್ವೋ? ಸಿಂಹರಾಶಿಯ ಸ್ತ್ರೀಯರು ಖಂಡಿತ ಕಂಟೆಂಟ್ ಅಲ್ಲಿ ಆಗ್ತೀರಿ. ಆಮೇಲೆ ಗುರುಗಳೇ, ಎಷ್ಟು ಮಾಡಿದ್ರು ನಮ್ಮ ಯಜಮಾನ್ರು I love ಯುನೇ ಅನ್ನೋದಿಲ್ಲ, ನನ್ ಕಡೆ ಗಮನನೇ ಇಲ್ಲ, ಯಾಕೋ ಭಾವುಕತನ ಇಲ್ಲದ ಗಂಡನೋ, ಭಾವನೆಗಳೇ ಇಲ್ಲದ ಗಂಡನೋ.
ಎಮೋಷನ್ಸೇ ಇಲ್ಲದ ಗಂಡನೋ ಏನೋ ಗೊತ್ತಿಲ್ಲ, ಇಟ್ಸ್ ಅಂತ ಅಂತಿರ್ತೀರಿ. ನನ್ನ ಸಮಾನ ಇಲ್ಲ, ನಾನು ಅಂದುಕೊಳ್ಳದ ಅಂದುಕೊಂಡಂತ ಒಂದು ಎತ್ತರ ಭಾವ ಅಲ್ಲಿ ಕೊಟ್ಟಿಲ್ಲ ಅನ್ನತಕ್ಕಂಥ ಎಳೆದಾಟ ಆಗಿರುತ್ತದೆ. ಹೌದು ಅಲ್ವೋ ಹೇಳಿ? ಎಸ್, ಖಂಡಿತ ಅಲ್ಲಾಗಿರುತ್ತೆ. ಹೌದು, ನಿಮ್ಮ ಯಜಮಾನ್ರು ತುಂಬಾ ಸ್ಲೋ, ವಯಸ್ಸಿನ ಅಂತರ ಇರುತ್ತೆ, ಬೇಕಾದ್ರೆ ಗಮನಿಸಿ ನೋಡಿ. ಇಲ್ಲ ಬುದ್ಧಿಯಲ್ಲಿ ಅಂತರ, ಆಲೋಚನೆಯಲ್ಲಿ ಅಂತರ, ಇಲ್ಲ ವೆರಿ ಸ್ಲೋ. ಆ ಹೇಳೋ ಮಾತು ನಿಮ್ಮ ಯಜಮಾನರು ಕೇಳುವುದಿಲ್ಲ ಸಿಂಹರಾಶಿಯ ಸ್ತ್ರೀಯರಿಗೆ. ಆದ್ರೆ ಒಂದ್ ವಿಚಿತ್ರ ಏನಂದ್ರೆ, ಅವ್ರು ಏನ್ ಮಾಡಿದ್ರು ನೀವು ಬಿಡೋದಿಲ್ಲ. ನನ್ನ ಗಂಡ ಒಂದ ಎಡವಟ್ ಗಂಡ, ಪೆದ್ದ ಗಂಡ, ಆ ಮೂರ್ಖ ಗಂಡ, ನಷ್ಟ ಗಂಡ, ಏನಾದ್ರೂ ಮಾಡಿ ನಷ್ಟ ಮಾಡ್ಕೊಂಡಿರ್ತಾರೆ. ಹೌದು, ಎಮೋಷನ್ಸ್ ತೋರಿಸದ ಗಂಡ ಸಿಂಹರಾಶಿಯವರಿಗೆ ಆ ಆ ಒಂದು ಸ್ತ್ರೀಯರಿಗೆ ಅದಾಗಿರುತ್ತೆ. ಅದೇ ಸಿಂಹರಾಶಿಯ ಪುರುಷರಿಗೆ ಗಮನಿಸಿ ನೋಡಿ, ನಿಮ್ಮ ಪತ್ನಿ ಗಟ್ಟಿಗಿತ್ತಿ ಸಿಕ್ಕಿರ್ತಾಳೆ. ಮನೆ ನಿಭಾಯಿಸೋದು, ಕುಟುಂಬ ನಿಭಾಯಿಸೋದು, ನೀವು ಮಲಕ್ಕೊಂಡು ನಿಮ್ಮನ್ನ ದುಡಿದು ತಂದಾಕಿ ಸಾಕುವಂತ ಆ ಜಗನ್ಮಾತೆ ಬಂದಿರ್ತಾಳೆ. ವಿಚಿತ್ರ, ನಾನು ಗಮನಿಸಿದ್ದೇನೆ. ಮೋಹನ್ ಅಂತ, ಮಂಜುನಾಥ್ ಅಂತ, ಮನೋಹರ್ ಅಂತ, ಮಹೇಶ್ ಅಂತ, ದಾಳಿಗೆದಿರ್ತಿರೋ ದಂಡಿಗೆದಿರ್ತಿರೋ ಗೊತ್ತಿಲ್ಲ, ನೀವು ನಿಮ್ಮ ಸಾಮ್ರಾಜ್ಞಿಗೆ ಸ್ವಲ್ಪ ಹಿಂಗಂದಿಲ್ಲ ಅಂದ್ರೆ ಆಗೋದಿಲ್ಲ ಖಂಡಿತ. ಅಯ್ಯೋ ಏನೇ ಇರ್ಲಿ, ನಾ ಹೇಳ್ದಲ್ಲ, ಸಿಂಹರಾಶಿಯ ಸ್ತ್ರೀಯರು ತಮ್ಮ ಪತ್ನಿ ತಮ್ಮ ಪತಿಯನ್ನು ಎಷ್ಟು ಪ್ರೀತಿಸ್ತಾರೋ ಸಿಂಹರಾಶಿಯ ಗಂಡಂದಿರು ಅಷ್ಟೇ. ಆಮೇಲೆ ಇನ್ನೊಂದು ಹೇಳ್ತೇನೆ, ಬೇಜಾರು ಮಾಡ್ಕೋಬೇಡಿ, ನೀವು ಸ್ವಲ್ಪ ಡೌ ಮಾಸ್ಟ್ರು, ನೋಡೋಕ್ ಪಟಾಣ್ ತರ, ನೀವು ಟುಸ್ಪಟಾಕಿ, ನೀವು ತಟ್ಕೊಳ್ಳಲ್ಲ, ನೀವು ನಿಮ್ಗೆ ಸ್ವಲ್ಪ ಭಯ ಗಾಬರಿ ಸ್ವಲ್ಪ ಜಾಸ್ತಿ, ಒದರು ಬಿಡ್ತೀರಿ, ಟೆನ್ಷನ್ ಆಗ್ಬಿಡ್ತೀರಿ, ನಿದ್ದೆ ಬರೋಲ್ಲ ಎಷ್ಟೋ ಬಾರಿ. ಎಷ್ಟು ರಾತ್ರಿಗಳು ನಿದ್ದೆ ಕೆಟ್ಟಿದ್ದೀರಿ ಹೇಳಿ? ಕೆಲವೊಂದು ವಿಚಾರಗಳು ಏನೋ ಒಂದ್ ನೋವಾದಾಗ, ಮೋಸ ಆದಾಗ, ಹೌದೋ ಅಲ್ವೋ. ಆಮೇಲೆ ಸಿಂಹರಾಶಿಯವರಿಗೆ ಬಹುದೊಡ್ಡ ವಿಲ್ಲನ್ ಯಾರು ಅಂತ ಹೇಳ್ತಾನೆ. ಹೌದು, ಅದು ನಿಮ್ಮ ದುರಾದೃಷ್ಟನೋ ಅದೃಷ್ಟನೋ ಇನ್ನೊಂದೋ ಗೊತ್ತಿಲ್ಲ, ಅದು ಇನ್ಯಾರೂ ಅಲ್ಲ, ನಿಮ್ಮ ತಾಯಿಯೇ, ತಾಯಿ ಮನೆಯವರೇ. ಅಲ್ಲೇನೋ ಇರುತ್ತೆ, ಒಂದ ತಾಯಿ ಇಲ್ಲ ತಾಯಿ ಮನೆಯವರು ಅಲ್ಲಿದ್ದಾರೆ, ಅಲ್ಲೇನೋ ತಾಯಿನ ಕನ್ವಿನ್ಸ್ ಮಾಡಕ್ಕಾಗಲ್ಲ, ಇಲ್ಲ ತಾಯಿಗೆ ಆರೋಗ್ಯ ಇರಲ್ಲ, ಇಲ್ಲ ತಾಯಿ ಜೊತೆಲಿ ಇರೋಕ್ ಬಿಡಲ್ಲ, ಇಲ್ಲ ತಾಯಿ ಜೊತೆ ಹಂಚ್ಕೊಳಕ್ಕಾಗಲ್ಲ. ಆ ಬಾಂಧವ್ಯಗಳು, ಎಳೆದಾಟಗಳು, ಇಲ್ಲ ಚಿಕ್ಕ ವಯಸ್ಸಿಗೆ ತಾಯಿ ದೂರ ಆಗಿರ್ತಾರೆ, ಇಲ್ಲ ತಾಯಿ ಇರೋಲ್ಲ, ತಾಯಿಯ ಅನುಬಂಧ ಸಿಕ್ಕಿರೋಲ್ಲ, ತಾಯಿ ಇಲ್ಲದೆ ಒಬ್ರೇ ಬ ಬದುಕಿರ್ತೀರಿ, ಬೆಳೆದಿರ್ತೀರಿ, ಈ ತರದ್ದಾಗಿರ್ತಕ್ಕಂಥದ್ದು ಇರುತ್ತೆ. ಆಮೇಲೆ ಸಿಂಹರಾಶಿಯವರಿಗೆ ನಾನು ತುಂಬಾ ಜನ ನೋಡಿದ್ದೇನೆ, ತುಂಬಾ ಇಷ್ಟಪಟ್ಟು ಮದುವೆ ಆಗತಕ್ಕಂತ ಸುಯೋಗ ಸಿಕ್ಕಿರುತ್ತದೆ.
ಇಷ್ಟಪಟ್ಟವರನ್ನ ಮದುವೆ ಆಗತಕ್ಕಂಥದ್ದು. ಹ್ಮ್ ಹೌದು ಅಲ್ವೋ? ಹತ್ತರಲ್ಲಿ ಆರು ಜನ ನಾನ್ ನೋಡಿದಾನೆ ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಕ್ಕಂಥದ್ದು ಜಾಸ್ತಿ. ಅದಕ್ಕೆ ಗುದ್ದಾಡ್ತೀರಿ, ಅಳದಾಡ್ತೀರಿ. ಹ್ಮ್ you are an administrator. ಬುದ್ಧಿ ಉಪಯೋಗಿಸಿ ಕೆಲಸ ಮಾಡುವುದರಲ್ಲಿ ನಿಮಗೆ ಮೀರಿದ ನಿಸ್ಸೀಮರಿಲ್ಲ. ತುಂಬಾ ಪರಿಶ್ರಮ, ತುಂಬಾ ಪರಿಶ್ರಮದ ಕೆಲಸಗಳು ಎತ್ಕೊಂಡ್ರೆ ಅಂದ್ರೆ ನೀವು ಫೇಲ್ಯೂರ್ ಆಗ್ತೀರಿ. ಅದಕ್ಕೆ ನೀವು ಲಾಯರ್ ಆಗಿ, I T ಆಗಿ, ಮ್ಯಾನೇಜ್ಮೆಂಟ್ ಆಗಿ, ಜ್ಯೋತಿಷಿಗಳಾಗಿ, ಪೌರೋಹಿತ್ಯ, ಪೂಜಾ ತುಂಬಾ ಅದ್ಭುತ. ಲೀಡರ್ ಆಗಿ, ಲೀಡರ್ ನೋಡಿ ಎಲ್ಲ ಮಾಡಿರ್ತಾರೆ, ಬಂದ್ ಸೈನ್ ಮಾಡೋದು, ಆ ತರ ದೊರೆಯಾಗಿ, ಯಜಮಾನನಾಗಿ, ಯಜಮಾನಿಯಾಗಿ ಕಲಾ ವೇದಿಕೆಯಲ್ಲಿ ತುಂಬಾ ಸಕ್ಸಸ್ ಅನ್ನ ಪಡಿತಕ್ಕಂಥದ್ದಾಗುತ್ತೆ. ಹೌದು, ನಿಮಗೆ ನೋಡಿ ಆ ಅಂತಃಕರಣ ತುಂಬಾ ಬಲ ಇರಬಾರದು. ಹೌದು, ಎಷ್ಟು ಬಲ ಕೊಟ್ಟಿರ್ತಾನೋ ಅಷ್ಟೇ ಒಂದು ತುಂಬಾ ದೊಡ್ಡ ಸಾಮ್ರಾಜ್ಯ ಆಗ್ತಾ ಆಗ್ತಾ ಬೇರೆಯವ್ರು ಎಲ್ಲಿ ದಾಳಿ ಎತ್ತುತ್ತಾರೋ, ದಂಡೆತ್ತಿ ಬರ್ತಾರೋ ಅನ್ನತಕ್ಕಂಥ ಒಂದ್ ಸ್ವಲ್ಪ ಭಯದಲ್ಲಿ ಇರಬೇಕು ಅಂತ ಸಂಗಾತಿ, ಪಾಲುದಾರಿಕೆ ಕೊಡೋದು, ತಗೊಳ್ಳೋದು, ಆತ್ಮೀಯರು ಮಂದ ಮಾಡಿಸೋದು, ಎದುರುಗಡೆ ಮೂರ್ಖ ವ್ಯಕ್ತಿಗಳು, ಮೂರ್ಖ ಕೆಲಸಗಾರರು, ಮೂರ್ಖ ಸ್ನೇಹಿತರು, ಮೂರ್ಖ ಆತ್ಮೀಯರು ಎಲ್ಲೋ ಕರ್ಕೊಂಡೋಗಿ ನಿಮ್ಮನ್ನ ಯಾವ್ದೋ ಕೆಲವೊಂದು ತಲೆನೋವುಗಳು, ಒದ್ದಾಟಗಳು, ವ್ಯವಹಾರಗಳು, ಕೆಲಸ ಕಾರ್ಯಗಳಲ್ಲಿ ಸಿಕ್ಕಾಕ್ಸಿರ್ತಾರೆ. ಭೂಮಿ ವಿಚಾರದಲ್ಲಿ ತುಂಬಾ ಎಚ್ಚರಿಕೆ ಆಗಿರಿ. ಸಂಗಾತಿಯ ಆರೋಗ್ಯದ ಕಡೆ, ನಿಮ್ಮ ಗಂಡನ ಆರೋಗ್ಯ ಇಲ್ಲ ನಿಮ್ಮ ಹೆಂಡತಿಯ ಆರೋಗ್ಯ ಇಲ್ಲ ಅವ್ರೇನಾದ್ರೂ ಹೋಗಿ ಒಂದ್ ಯಾವ್ದಾದ್ರು ವ್ಯವಹಾರ ಮಾಡಿ, ವ್ಯಾಪಾರ ಮಾಡಿ ನಷ್ಟನೋ ಬೇರೆಯವ್ರ ಕೈ ಕೊಟ್ಟೋ ಇನ್ನೊಂದ್ ಬಾಧೆಯೋ ಈ ತರದ ಆಗತಕ್ಕಂಥದ್ದನ್ನ ನೋಡ್ತಕ್ಕಂಥದ್ದಿರುತ್ತೆ. ಎಚ್ಚರಿಕೆ. ಹ್ಮ್ ಅಲ್ಲೊಂದ್ ನೋವಿರುತ್ತೆ, ಎಚ್ಚರಿಕೆ. ಸಂಗಾತಿ ವಿಚಾರದಲ್ಲಿ, ಗಂಡನ ವಿಚಾರದಲ್ಲಿ, ಗಂಡನ ವ್ಯವಹಾರ, ಗಂಡನ ವ್ಯಾಪಾರ, ಗಂಡನ ಭೂಮಿ, ಗಂಡನ ಆಸ್ತಿ, ಸ್ಥಿರಾಸ್ತಿ, ಹಾಗೆ ಹೆಂಡತಿಯ ಆಸ್ತಿ ಇಲ್ಲ ನೀವು ತಗೊಳ್ಳೋ ಆಸ್ತಿ, ಭೂಮಿ, ಕಟ್ಟೋ ಮನೆ, ವಾಹನ, ಖಂಡಿತ ಯಾವ್ದಾದ್ರೂ ಒಂದ್ ಸಣ್ಣ ಇಂಜುರಿಯೋ, ಗಾಡಿಗೆ ಇಂಜುರಿಯೋ, ಬಾಡಿಗೆ ಇಂಜುರಿಯೋ, ಹೆಲ್ತ್ ಅಪ್ಸೆಟ್ ನಡೆದಿರುತ್ತೆ ನೋಡಿ ಬೇಕಾದ್ರೆ. ಇಲ್ಲ ನಿಮ್ ಸಂಗಾತಿ ಜೊತೆ ಸಣ್ಣ ಕಿಟಿಪಿಟಿ ಆಗಿರ್ತಕ್ಕಂಥದ್ದು ಏನಾದ್ರೂ ಒಂದಾಗಿರುತ್ತೆ. ಜಾಗ್ರತೆ. ನೀವು ಭಯ ಪಡಿಬೇಡಿ. ಸ್ವಲ್ಪ ಒಳಗೆ ನೋಡೋಕ್ ಮಾತ್ರ ನಾನು ಹೇಳುದ್ನಲ್ಲ, ಸಿಕ್ಕಾಬಟ್ಟೆ ಗಟ್ಟಿ. ಒಳಗಡೆ ಆ ಬುಧನ ಮನೆ ಅಲ್ವಾ, ಹನ್ನೆರಡನೇ ಮನೆ ಚಂದ್ರ, ಮುಂದ್ಗಡೆ ಬುಧ, ಟಿಕಿಲ್ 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 ಟಿಕಿಲ್, ಇವನ್ ಮಾತ್ ಕೇಳ್ದ, ಇವನ್ ಮಾತ್ ಕೇಳ್ದ, ಇವನ್ ಹೇಳದ್ ಕೇಳ್ದ, ಇವನ್ ಹೇಳದ್ ಕೇಳ್ದ, ಈ ತರದ ಒಂದು ಏರುಪೇರು ಖಂಡಿತ ಆ ತರದ ಇನ್ವೆಸ್ಟ್ಮೆಂಟ್, ಇನ್ನೊಂದು ದಿಢೀರ್ ದುಡ್ಡು, ದಿಢೀರ್ ವ್ಯವಹಾರ, ದಿಢೀರ್ ಸ್ಟಾಕು, ದಿಢೀರ್ ಲೆಕ್ಕಾಚಾರ ಅನ್ನತಕ್ಕಂಥದ್ದು ಏನಾದ್ರೂ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ, ಬೇರೆಯವ್ರ ಮಾತ್ ಕೇಳಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ, ಲ್ಯಾಂಡ್ ತಗೊಳ್ಳೋದು, ಲ್ಯಾಂಡ್ ಡೆವಲಪ್ಮೆಂಟ್, ಕನ್ಸ್ಟ್ರಕ್ಷನ್ ಲೈನ್ ಅಲ್ಲಿ ಇದ್ದೀರಾ, ಇಂಜಿನಿಯರಿಂಗ್ ಲೈನ್ ಅಲ್ಲಿ ಇದ್ದೀರಾ, ಮೆಕ್ಯಾನಿಕಲ್ ಲೈನ್ ಅಲ್ಲಿ ಇದ್ದೀರಾ, ಕೆಮಿಕಲ್ ಲೈನ್ ಅಲ್ಲಿ ಇದ್ದೀರಾ, ರಕ್ಷಣಾ ಇಲಾಖೆಯಲ್ಲಿ ಇದ್ದೀರಾ, ಪೊಲೀಸ್ ಇಲಾಖೆಯಲ್ಲಿ ಇದ್ದೀರಾ, ಡಿಫೆನ್ಸ್ ಇಲಾಖೆಯಲ್ಲಿ ಇದ್ದೀರಾ, ಭೂಮಿ ಇಲಾಖೆಯಲ್ಲಿ ಇದ್ದೀರಾ, ಭೂಮಾಪನ ಇಲಾಖೆಯಲ್ಲಿ ಇದ್ದೀರಾ, ಸರ್ವೆ ಇಲಾಖೆಯಲ್ಲಿ ಇದ್ದೀರಾ, ಕಾರ್ಯಾಂಗ ಇಲಾಖೆಯಲ್ಲಿ ಇದ್ದೀರಾ, ಕಾರ್ಯಾಂಗ ಇಲಾಖೆ, ಸೇವಕ ಇಲಾಖೆ ತುಂಬಾ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಯಾರೋ ಬೇಕು ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಸಿ ಮಾಡ್ಸಿ ಬಂದೇ ಇಲ್ಲ, ಸರಿ ನಿಮ್ಮ ಹತ್ರ ಬರ್ತಾನೆ, ಸರಿ ಅವ್ರು ತುಂಬಾ ಒಳ್ಳೆಯವ್ರಂತ ಏನೋ ಒಂದ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ನಿಮ್ಮನ್ನ ಸಿಕ್ಕಾಕ್ಸೋದು, ನಿಮ್ಗೆ ಅದ್ರ ಬಗ್ಗೆ ಬಾಬತ್ತು ಇಲ್ಲ, ಗೊತ್ತೂ ಇಲ್ಲ, ಏನೋ ಒಂದು ತಲೆಗೆ ತಂದಿಟ್ಕೊಳ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ, ತುಂಬಾ ಎಚ್ಚರಿಕೆಯಿಂದಿರಿ. ಎದುರುಗಡೆ ಅವನನ್ನ ನಂಬಬೇಡಿ, ಎಸ್ ಅನ್ಬೇಡಿ. ಸಿ, ಸುಖ ಪ್ರಾಪ್ತಿ ಉಂಟು, ಅಧಿಕಾರ ಪ್ರಾಪ್ತಿ ಉಂಟು, ಗೆಲುವು ಪ್ರಾಪ್ತಿ ಉಂಟು, ಬಟ್ ಅಲ್ಲಿ ಏನೋ ಒಂದು ಮೋಸ ಉಂಟು. ಅಲ್ಲಿ ಕೆಲವೊಂದು ಮೋಸಗಳಾಗ್ತಕ್ಕಂಥದ್ದುಂಟು, ನೋವಾಗ್ತಕ್ಕಂಥದ್ದುಂಟು. ಯಾರ ಕೈಗಾದ್ರೂ ನೀವೇನಾದ್ರೂ ಒಂದ್ ಕೆಲಸ ಮಾಡಿ, ಯಾರೋ ಒಂದ್ ಲಕ್ಷ ಕೇಳ್ತಿದ್ದಾನೆ, ನೀವು ಒಂದ್ ಐದ್ ಸಾವಿರ ಕೊಟ್ ನೋಡಿ, ಅವ್ನ್ ಬರೋಲ್ಲ, ತಗೊಂಡ್ ಓಡೋಗ್ಬಿಡ್ತಾನೆ, ಕೊಡಲ್ಲ. ಕೇಳೋಕ್ ನೋಡಿ, ನಿಮಗ್ ದುಡ್ಡು ಕೊಡೋರ್ನೆಲ್ಲ ಕೇಳ್ ನೋಡಿ, ಉಲ್ಟಾ ಮಾತನಾಡ್ತಕ್ಕಂಥದ್ದಾಗುತ್ತೆ. ಈ ತರದೇನೋ ಒಂದ್ ನಡೀತಕ್ಕಂಥದ್ದಾಗುತ್ತೆ. ಇಲ್ಲ ನೀವೇನಾದ್ರೂ ಉಲ್ಟಾ ಮಾಡಿದ್ರಂದ್ರೆ ಈಗ ಕಳ್ಕೊಳ್ತಕ್ಕಂಥದ್ದಾಗುತ್ತೆ, ಯಾರ ಕೈಯಿಂದಲೋ ಟೋಪಿ ಹಾಕಿಸ್ಕೊಳ್ತಕ್ಕಂಥದ್ದಾಗುತ್ತೆ. ಇವುಗಳೆಲ್ಲ ಲಕ್ಷಣಗಳು. ಇದನ್ನೇ ಜ್ಯೋತಿಷದಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಓ ಈ ತರದ್ದೇನೋ ಆಗ್ತಿದೆಪ್ಪ ಅಂತಕ್ಕಂಥದ್ದು. ಸಂಗಾತಿಯ ಆರೋಗ್ಯ ಒಂಚೂರು ಏರುಪೇರಾಗಿತ್ತು ಅಂತ ಹೇಳ್ದ ಕೂಡ ಕರ್ಕೊಂಡೋಗಿ ಚೆಕಪ್ ಮಾಡಿಸಿ. ಮುಖ್ಯವಾಗಿ ಲಂಗ್ಸು, ಲಿವರು, ಕಿಡ್ನಿ, ಹಾರ್ಟ್ ಈ ತರಕ್ ಸಂಬಂಧಪಟ್ಟಂತ ಒಂದು ಟೋಟಲ್ ಇ ಸಿ ಜಿ ಮಾಡಿಸ್ತಕ್ಕಂಥದ್ದು ಮಾಡಿಸಿ. ಸ್ವಲ್ಪ ವೀಸಿಂಗ್ ಇದೆ, ಗ್ಯಾಸ್ಟ್ರಿಕ್ ತರ ಅನ್ಸುತ್ತೆ, ಏನೋ ಎದೆ ಭಾರ ಅನ್ಸುತ್ತೆ, ನೀವು ಚೆಕಪ್ ಮಾಡಿಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಜಾಗ್ರತೆ. ತುಂಬಾ ದೂರದ ಪ್ರಯಾಣ, ದೂರದ ಕೆಲ್ಸ, ದೂರದ ವ್ಯವಹಾರ, ದೂರದ ಬೆಟ್ಟ ನುಣ್ಣಗೆ ನೋಡಿ. ಕರ್ಮಫಲದಾತ ಏನ್ ಮಾಡಿಸ್ತಾನೆ ಅಂದ್ರೆ ನಮ್ಗೆ ಗೊತ್ತಿಲ್ಲದೆ it connects. ಕುಡುಕನಿಗೆ ಮಾತ್ರ ನೋಡಿ, ಬೇಜಾರ್ ಮಾಡ್ಕೋಬೇಡಿ, ಕುಡುಕನಿಗೆ ಮಾತ್ರ. ನಾನು ನಮ್ ಗುರುಗಳ ಜೊತೆನಲ್ಲಿ ಯಾವಾಗ್ಲೂ ಈ ಒಂದ್ ಸಣ್ಣ ಚರ್ಚೆ, ಡಿಬೇಟು ಈ ತರದ್ ಏನಾದ್ರೂ ಒಂದ್ ನಡೆಯೋದು. ನಮ್ ಗ್ಯಾಂಗಲ್ಲಿ ಒಬ್ನಿದ್ದ, ಅವ್ನ್ ಸಂಜೆ ಆದ್ರೆ ಸಾಕು ಎಡವಟ್ಟು ಮನುಷ್ಯ. ನಾವ್ ಒಂದ್ ಊರ್ಗ್ ಹೋಗಿದ್ದೀವಿ, ಅಲ್ಲಿ ಡ್ರೈ ಸ್ಟೇಟ್, ಡ್ರಿಂಕ್ಸ್ ಇಲ್ಲ. ಸಂಜೆ ನಾವೆಲ್ಲ ಬಂದ್ವಿ, ಗುರುಗಳು ಬಾಸು ಇದ್ರು, ಮಾತಾಡ್ಕೊಂಡು ಸರಿ ಒಂದ್ ಸಣ್ಣ ಒಂದ್ ಕಾಫಿ ಟೀ ತಿಂಡಿ ಹಾಕ್ಬಿಟ್ಟು, ಏ ಬಾರ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ ಗುರುಗಳು, ಇವನು ಬಂದ ಜೊತೆಲಿ. ಇವನು ಯಾವ ಗ್ಯಾಪ್ ಅಲ್ಲಿ ಎಲ್ಲೋದ್ನೋ ಗೊತ್ತಿಲ್ಲ, ನಮ್ ಗುರುಗಳು ಯಾವ ಗ್ಯಾಪ್ ಅಲ್ಲಿ ಹುಡ್ಕೊಂಡಿದ್ರೋ ಗೊತ್ತಿಲ್ಲ, ಒಂದ್ ದೇವಸ್ಥಾನ ಹುಡ್ಕೊಂಡಿದ್ದಾರೆ. ನಮ್ಮನ್ನ ದೇವಸ್ಥಾನಕ್ಕೆ ಕರೆದ್ರು. ನಾನ್ ದೇವಸ್ಥಾನದ ಜೊತೆಲಿ ಹೋದೆ, ನೋಡ್ಕೊಂಡೆ ಬಂದೆ, ಪ್ರಸಾದ ಎಲ್ಲ ತಗೊಂಡ್ ಬಂದ್ವಿ. ಅಷ್ಟ್ರಲ್ಲಿ ಇವನು ಈ ಡ್ರೈ ಸ್ಟೇಟ್ ಗ್ಯಾಪ್ ಅಲ್ಲಿ ಹೋಗ್ಬಿಟ್ಟು ಶಿವಾರ್ಪಣ ಮಸ್ತು, ತೀರ್ಥಾರ್ಪಣ ಮಸ್ತು ತಗೊಂಡ್ ಬಂದ್ಬಿಟ್ಟಿದ್ದಾನೆ. ನಾವು ಕುತ್ಕೊಂಡು ಮಾತಾಡ್ತಿದ್ವಿ, ನಾವು ನಾವು ಫ್ರೆಂಡ್ಸು. ಏನಿದು ಇವನ್ ನೋಡ್ದಾಗ ಹೆಂಗ್ ಕಂಡಿಡ್ಕೋಬಿಟ್ಟ ಅದು ಇದು ಅಂತ ಹೇಳ್ಬಿಟ್ಟು ಗುರುಗಳೇ ಹೋಗಿ ಕೇಳ್ದ, ಏನ್ ಗುರುಗಳೇ ಇದು ಹೆಂಗಿದು ಅಂತ. ನೋಡೋ, ನನಗೆ ದೇವಸ್ಥಾನ, ಪ್ರಸಾದ, ತೀರ್ಥ, ದರ್ಶನ, ಅರ್ಚನಾ ಇವುಗಳ ಮೇಲೆ ಚಿಂತೆ ನೋಡು, ಹುಡುಕಾಡ್ಕೊಬಿಟ್ಟಿದ್ದೀನಿ ಒಂದ್ ದೇವಸ್ಥಾನ, ಯಾರ್ ಬರ್ತೀರೋ ಬನ್ರಿ ಅಂದ್ರೆ ನಿಮಗ್ ನೋಡಿ ಅದ್ರ ಮೇಲೆ ಗಮನ ಆಯ್ತು, ನನ್ ಜೊತೆಲಿ ಬಂದ್ರಿ.
ಅವನಿಗೆ ನೋಡಿ ಈ ಡ್ರೈ ಸ್ಟೇಟ್ ಅಲ್ಲಿ ಕೂಡ ಅವನ ಗಮನ ಎಲ್ ಸಿಗುತ್ತೆ ಅಂತ ಗೊತ್ತು, ಹೋಗಿ ಹುಡುಕಾಡಿ ಒಂದ್ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಏನೋ ತಗೊಂಡ್ ಕುಡ್ಕೊಂಡ್ ಬಂದಿದ್ದಾನೆ. ಅವನ ಗಮನ ಎಲ್ಲಿ? ಕುಡಿತದ ಮೇಲೆ. ಅಲ್ಲಿ ಕರ್ಕೊಂಡ್ ಹೋಗಿದ್ದ ಅವನನ್ನ. ಸೊ ನಮ್ಮ ದೃಷ್ಟಿ ಅಲ್ಲಿಗೆ ಆ ಇನ್ಫ್ಲೂಯೆನ್ಸ್ ಆಗತಕ್ಕಂಥದ್ದಾಗುತ್ತೆ. ಅದನ್ನೇ ಚೈನ್ ಬ್ರೇಕ್ ಮಾಡೋದು ನಾವು. ಮನೇಲಿ ಒಟ್ಟು ಕುಟುಂಬ, ಇನ್ನೊಬ್ರು ಇನ್ನೊಬ್ರು ಅನ್ನತಕ್ಕಂಥದ್ದು, ಅಲ್ಲೊಂದು ಕೀಪಿಂಗ್ ಬ್ಯುಸಿ, ಇನ್ನೊಂದು ಏನೋ ಒಂದ್ ಮಾಡಿಸ್ತಿದ್ರು. ಅಲ್ಲೊಂದು ಅರ್ಚನಾ, ದೇವತಾ ಅರ್ಚನಾ, ಪೂಜಾ, ಹೋಮ, ಹವನ, ಯಜ್ಞ, ಯಾಗ, ಅಲ್ಲಿ ಕರ್ಕೊಂಡು ಹೋಗು, ಆ ಪುಣ್ಯ ತೀರ್ಥ ಕ್ಷೇತ್ರ, ಪ್ರತಿ ಮೂರ್ ತಿಂಗಳಿಗೋ ಆರ್ ತಿಂಗಳಿಗೋ ವರ್ಷಕ್ಕೊಮ್ಮೆ ಒಂದ್ ಜಾತಕ ಕೇಳಿಸೋದು, ಈ ವರ್ಷ ಏನ್ ಬರ್ಬೋದು, ಯಾವ ವ್ಯವಹಾರ ಮಾಡ್ಬೋದು, ಎಲ್ಲಿ ಕರ್ಕೊಂಡು ಹೋಗೋದು, ಒಂದ್ ಮುನ್ನೆಚ್ಚರಿಕೆ. ಆದ್ರೂ ಪೆಟ್ಟುಗಳು ಯಾವ್ದೋ ರೂಪದಲ್ಲಿ ಬಂದ್ರೂ ಕೂಡ ತಟ್ಕೊಳ್ಳೋಕೆ ತ ತಡೆಗೋಡಿಯಾಗಿ ನಿಲ್ಲಿಸ್ತಕ್ಕಂಥದ್ದಾಗುತ್ತೆ. ಎಲ್ಲಾ ಮುಗಿದ ಮೇಲೆ, ಎಲ್ಲಾ ಮುಳುಗಿದ ಮೇಲೆ, ಎಲ್ಲಾ ಕಳ್ಕೊಂಡ ಮೇಲೆ ಜ್ಯೋತಿಷ್ಯವನ್ನ ತುಂಬಾ ಜನ ಕೇಳೋಕ್ಕಾಗಲ್ಲ, ಕೇಳಿದ ಮೇಲೆ ಪರಿಹಾರ ಮಾಡೋಕ್ಕಾಗಲ್ಲ, ಮಾಡುವುದೂ ಇಲ್ಲ. ಏನೋ ಹೋಗಿದ್ವಿ ಸಮಾಧಾನಕ್ಕೆ ಬರ್ತಾರೆಯೇ ವಿನಃ ನಮಗೆ ಈ ಒಂದು ಬಿಸಿಲು ತಪ್ಪಿಸಲು ಆಗುವುದಿಲ್ಲ. ನೆನ್ಪಿಟ್ಕೊಳ್ಳಿ, ಒಂದ್ ಕೊಡೆ ಇಟ್ಕೋಬೇಕು ನಾವು, ಒಂದ್ ಚಿಕ್ಕ ಫ್ಯಾನ್ ಇಟ್ಕೋಬೇಕು, ಒಂದ್ ಚಿಕ್ಕ ಎ ಸಿ ಇಟ್ಕೋಬೇಕು, ಒಂದ್ ಏರ್ ಕೂಲರ್ ಇಟ್ಕೋಬೇಕು, ಇಲ್ಲ ಒಂದ್ ತಣ್ಣೀರ್ ಬಟ್ಟೆ ಆದ್ರೂ ನೆತ್ತಿ ಮೇಲೆ ಹಾಕೋಬೇಕು, ಇಲ್ಲ ಇಲ್ಲ ಒಂದ್ ಕಾಟನ್ ಶರ್ಟು ಕಾಟನ್ ಪ್ಯಾಂಟ್ ಆದ್ರೂ ಹಾಕೋಬೇಕು. ಇಲ್ಲ ನೀವು ಪೂರ್ತಿ ಬಿಸಿಲಿಗೆ ಛತ್ರಿ ಹಿಡೀರಿ, ಬೇಸಿಗೆಗಾಲನೇ ತೆಗೆದು ಬಿಡಿ, ಚಳಿಗಾಲ ತಂದಿಡಿ ಅಂದ್ರೆ ಸಾಧ್ಯ ಉಂಟಾ? ಯೋಚನೆ ಮಾಡಿ ನೋಡಿ, ಸಾಧ್ಯವೇ ಇಲ್ಲ. ಕರ್ಮಫಲದಾತನನ್ನ ಆ ರೀತಿ ನಾವು ಮಾಡುವ ನಿತ್ಯ ಕರ್ಮಗಳು ಏನಿದೆಯೋ ಆ ಕೆಲಸ ಕಾರ್ಯಗಳಲ್ಲಿ ಈ ರೀತಿ ಒಂದ್ ಸಣ್ಣ ಅಚ್ಚುಕಟ್ಟು ಮಾಡ್ಕೊಳ್ತಕ್ಕಂಥದ್ದು ಮಾಡಿಕೊಳ್ಳಬಹುದು.